ನಮಸ್ಕಾರ ಎಲ್ರಿಗೂ. ಕಸದಿಂದ ರಸ ಅನ್ನೋ ಥರ ಇದೊಂದು ವಿಡಿಯೋ ಅಂತ ಹೇಳ್ಬೋದು. ಈ ಥರ ಆಲ್ಮೋಸ್ಟ್ ಎಲ್ಲರ ಮನೆಗೂ ಪ್ಲಾಸ್ಟಿಕ್ ಕವರ್ಗಳು ಇದ್ದೇ ಇರ್ತವೆ. ತರಕಾರಿ ತೊಗೊಳಕ್ಕೆ ಹೋದ್ವಿ ಅಂದರೆ ಎಲ್ಲರೂ ಇದೇ ಥರ ಪ್ಲಾಸ್ಟಿಕ್ ಕವರ್ನಲ್ಲೇ ಹಾಕ್ಕೊಡ್ತಾರೆ. ಈ ರೀತಿ ಪ್ಲಾಸ್ಟಿಕ್ ಕವರಿಂದ ಮನೆ ಡೆಕೋರೇಷನ್ಗಾಯಿತು, ದೇವ್ರ ಹಿಂದೆ ಡೆಕೋರೇಷನ್ಗಾಯಿತು, ಯಾವ ರೀತಿ ಮಾಡೋದು ಫ್ಲವರ್ಸ್ನ ತೋರಣ ಅಂಥೇಳಿ ನೋಡೋಣ. ಬರೀ ಈಸಿಯಾಗೈತೆ, ಫಟಾಫಟ್ ಒಂದು ಎರಡೆರಡು ನಿಮಿಷಕ್ಕೆಲ್ಲ ಒಂದೊಂದು ಹೂವನ್ನ ಮಾಡ್ಕೋಬೋದು. ಈಸಿ, ಏನು ಜಾಸ್ತಿ ಕಷ್ಟ ಅಂತೇನಿಲ್ಲ. ಈ ರೀತಿ ನಿಮಗೆ ಯಾವ್ಯಾವ ಥರ ಕಲರ್ಸಿನ ಪೇಪರ್ಸ್ ಬೇಕು ಆ ರೀತಿ ಪೇಪರ್ಸ್ ನೋಡಿ ನೀವೇನು ಮಾಡಬೇಕು, ಈ ರೀತಿ ಫೋಲ್ಡ್ ಮಾಡಬೇಕು ಅಷ್ಟೇ. ಏನು ಹೆವಿ ಕೆಲಸ ಅಂತಿಲ್ಲ, ಈಸಿಯಾಗಿ ಮಾಡ್ಬೋದು. ಮಕ್ಕಳಿದ್ರೆ ಮಕ್ಳಿಗೆ ಒಂದು ಸಲ ಹೇಳ್ಕೊಟ್ರೆ ಅವರು ನೀಟಾಗೇ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಈಗ ನಾನು ನನ್ನ ಟ್ಯೂಷನ್ ಮಕ್ಕಳು ಸೇರಿ ಈ ಕೆಲಸ ಮಾಡ್ತಾ ಇರೋದು ಅಂದ್ರೆ ನಮ್ಮ ಮನೆ ಪಕ್ಕ ಗಣಪತಿ ಕೂಡಿಸ್ತಾ ಇದ್ದಾರೆ, ಅವ್ರಿಗಿದು ಕೊಡಬೇಕಿತ್ತು. ಈ ಥರ ಮಾಡಿ ಅಲ್ಲೇ ಮಧ್ಯೆ ಸ್ಟೆಪ್ಲರ್ ಹಾಕೊಂಡ್ಬಿಟ್ರೆ ಮುಗೀತು. ಇಲ್ಲ ಒಬ್ಬೊಬ್ಬರು ದಾರದಿಂದ ಹೊಲ್ಕೊಳ್ಳೋರಾದರೂ ಹೊಲ್ಕೋಬೋದು. ನಾನು ಸ್ಟೆಪ್ಲರೇ ಹಾಕಿದ್ವಿ ಅಂದ್ರೆ ನಾವೇನು ಜಾಸ್ತಿ ದಿನ ಇಡಲ್ಲಲ್ಲ, 5 ದಿನ ಗಣಪತಿಗೋಸ್ಕರ ಅಂತ ಹೇಳಿ ಅಲ್ಲಿ ಎರಡೆರಡು ಸ್ಟೆಪ್ಲರ್ ಹಾಕೊಂಡ್ವಿ ಅಂದ್ರೆ ಟೈಮು ಇದ್ದಿದ್ದಿಲ್ಲ. ಇವಾಗ ಅವ್ರು ಡೆಕೋರೇಷನ್ಗಂತ ಕೊಡಬೇಕಿತ್ತು. ಈ ರೀತಿ ರೌಂಡಾಗ ಆ ಪೇಪರ್ನ ಫೋಲ್ಡ್ ಮಾಡಿ ಕಟ್ ಮಾಡಿದ್ರಿ ಅಂದ್ರೆ ಅವೆಲ್ಲ ಪೇಪರ್ಸ್ ಏನಾಗ್ತಾವು, ಬಿಡಿ ಬಿಡಿ ಆಗಿಬಿಡ್ತಾವು. ಈಸಿ ಐತಿ, ಅಷ್ಟೇನಿಲ್ಲ. ನಿಮ್ಗೆ ಯಾವ ಕಲರು ಕಾಂಬಿನೇಷನ್ ಆಗಿ ಮಾಡಿಕೊಂಡು ನೀಟಾಗಿ ಮಾಡ್ಕೊಂಡ್ರಿ ಅಂದ್ರೆ ಭಾಳ ಚೆನ್ನಾಗಿರೋ ವರಮಹಾಲಕ್ಷ್ಮಿಗಾಯಿತು, ಗಣಪತಿಗಾಯಿತು, ಡೈಲಿ ತೋರಣ ಥರನೂ ಇದನ್ನು ನೀವು ಯೂಸ್ ಮಾಡ್ಬೋದು. ಹೆಂಗೂ ವೇಸ್ಟ್ ಇರುತ್ತೆ, ವೇಸ್ಟ್ ಇರೋಕ್ಕಿಂತ ಅದನ್ನು ಡೆಕೋರೇಷನ್ ಥರ ಯೂಸ್ ಮಾಡ್ಕೊಂಡ್ರೆ ಖುಷಿನೂ ಅನಿಸುತ್ತೆ. ಇನ್ನೊಂದು ನಾವೇ ಮಾಡಿರ್ತೀವಲ್ಲ ಅದ್ರ ಖುಷಿನೇ ಬೇರೆ ಇರುತ್ತೆ. ಅದಕ್ಕೆ ಫಸ್ಟ್ ಆದ್ರೇನು ನೀಟಾಗಿ ಫಿನಿಶಿಂಗ್ ನೀಟಾಗಿ ಮಾಡ್ಕೊಂಡ್ರಿ ಅಂದ್ರೆ ನೀಟಾಗಿ ಬರುತ್ತೆ. ಇದನ್ನೇನು ಇವಾಗ ಏನೈತಿ, ಸ್ಟೆಪ್ಲರ್ ಹಾಕಿಂದ ಚಿಕ್ಕ ಚಿಕ್ಕದ ಚಿಕ್ಕ ಚಿಕ್ಕದ ಬಿಟ್ಟು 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 ಕಟ್ ಮಾಡಿದ್ರೆ ಆಯಿತು, ನೀಟಾಗೇ ಫ್ಲವರು ರೆಡಿ ಆಗುತ್ತೆ. ಆಲ್ಮೋಸ್ಟ್ ನೋಡಿರ್ತೀರ ಅನ್ಸುತ್ತೆ, ಮಾರ್ಕೆಟ್ಗಳಲ್ಲೆಲ್ಲ ಈ ಥರ ತೋರಣಗಳು ಬಂದವು ಪ್ಲಾಸ್ಟಿಕ್ ಕವರಿಂದ. ಆದ್ರೆ ನಾವು ನಮ್ಮ ಮನೆಯಾಗಿಂದ ಈ ಥರ ಕವರ್ಗಳನ್ನು ಹ್ಯಾಂಗೆ ಮಾಡಬೇಕು, ಯಾವ ರೀತಿ ರೆಡಿ ಮಾಡಬೇಕು ಅಂತ ನೋಡಿಕೊಂಡು ನೀವು ನಾಳೆನೇ ಗಣಪತಿ ಕೂಡಿಸ್ತಾ ಇದ್ರಿ ಅಂದ್ರೆ ಈ ರೀತಿ ಫ್ಲವರ್ಸ್ನ ರೆಡಿ ಮಾಡಿ ಹಾಕ್ರಿ. ಯಾವಾಗಾದ್ರೂ ಖುಷಿನೇ ಬೇರೆ ಇರ್ತೈತಿ. ಯಾಕಂದ್ರೆ ನಾವೇ ವೇಸ್ಟ್ ಇರೋದ್ರಿಂದ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ವಿ ಅನ್ನೋ ತೃಪ್ತಿ ಬೇರೆ ಅದು. ಹಾಗಾಗಿ ನೀವು ಒಂದು ಸಲ ಇದನ್ನು ಟ್ರೈ ಮಾಡಿರಿ, ಅವಾಗ ನಿಮಗೂ ಖುಷಿ ಆಗುತ್ತೆ.
ಇನ್ನೊಂದು ಯಾವುದೇ ಆಗಲಿ ಒನ್ ಟೈಮು ನೀಟಾಗಿ ಬಂದಿಲ್ಲ ಅಂದರೂ ಇನ್ನೊಂದು ಟೈಮು ನೀಟಾಗಿ ಬಂದೇ ಬರುತ್ತೆ. ಫಸ್ಟ್ ಫ್ಲವರ್ ಏನೋ ನೀಟ್ ಬಂದಿಲ್ಲ ಅಂದರೂ ನೀವು ಇನ್ನೊಂದು ಸಲ ಇನ್ನೊಂದು ಸಲ ಮಾಡಿದ್ರಿ ಅಂದ್ರೆ ಅವ ನಿಮಗೂ ಏನಾಗುತ್ತೆ, ಪ್ರಾಕ್ಟೀಸ್ ಅನ್ನಂಗಾಗಿ ನೀಟಾಗಿ ಬರುತ್ತೆ. ಇನ್ನೊಂದು ಇದನ್ನೇನು ಜಾಸ್ತಿ ಹೊಲಿಬೇಕನ್ನಂಗಿಲ್ಲ, ಏನಿಲ್ಲ. ಇಷ್ಟು ಕಟ್ ಮಾಡಿದ್ರೆ ಈ ಫ್ಲವರ್ ರೆಡಿ ಆಗುತ್ತೆ. ಆಮೇಲೆ ಮಧ್ಯೆ ಮಧ್ಯೆ ಒಂದೊಂದು ಗೋಲ್ಡ್ ಬೀಡ್ಸ್ ಹಾಕಿ ದಾರದಿಂದ ಹೊಲ್ಕೊಂಡ್ರೆ ನೀವು ಯಾವ ಶೇಪಿಂದ ತೋರಣ ರೆಡಿ ಮಾಡಬೇಕು ಅನ್ಕೋತೀರಿ ಆ ಶೇಪಿಂದ ತೋರಣ ಏನಾಗುತ್ತೆ, ರೆಡಿ ಆಗುತ್ತೆ. ಈ ರೀತಿ ಹಿಂದಿನ ವಿಡಿಯೋನಲ್ಲಿ ನಾನು ಒಂದು ಪೇಪರ್ ಕಟಿಂಗ್ ವಿಡಿಯೋ ಹಾಕೀನಿ. ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀಟಾಗೆ ಹಿಂದೆ ಫ್ಲವರ್ಸ್ ಥರ ಮಾಡ್ಬೋದು. ಅದನ್ನು ನೋಡಿಕೊಂಡು ಇದನ್ನು ನೋಡಿಕೊಂಡು ದೇವರಿಗೆ ಡೆಕೋರೇಷನ್ಗೆ ರೆಡಿ ಮಾಡಿಕೊಡ್ರಿ. ನೋಡಿ ಎಷ್ಟು ಚೆನ್ನಾಗಾಯಿತು, ಎಷ್ಟು ಕ್ಯೂಟ್ ಆಗೈತಿ, ಅಷ್ಟೇ ಸಾಫ್ಟ್ ಆಗೈತಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.